There is no need for CBI probe.
ಮತ್ತೆ ಆಯ್ತಲ್ಲ, ಇನ್ನೇನು ಬೇಕು ನಿಮಗೆ?
ಹೇಳಿ.
ಹಾಂ, ಅಲ್ಲ, ಅವ್ರು ತೀರ್ಪು ಕೊಟ್ಟಿದಾರಲ್ಲ.
ಸರ್, ಅವ್ರು ಮತ್ತೆ ಸುಪ್ರೀಂ ಕೋರ್ಟ್ ಅವ್ರ
ಹಾಂ, ನೋಡ್ರಿ, ಈ ದೇಶದೊಳಗೆ ಕಾನೂನು ಯಾರ್ಯಾರು ಏನೇನು ಬೇಕೋ ಸುಪ್ರೀಂ ಕೋರ್ಟ್ ಹೋಗ್ಬೇಕೋ ಹೋಗ್ಬೇಡ್ರಿ ಅಂತ ಹೇಳೋದಕ್ಕಲ್ಲ. ಇದು ಅನ್ನೆಸೆಸರಿಯಾಗಿ ರೇಕಪ್ ಆಗಿರ್ತಕ್ಕಂಥ ವಿಚಾರ. 13-14 ವರ್ಷದ ಹಿಂದಿಂದ ತಗೊಂಡ್ರೆ ಯಾರು ಇದನ್ನ ಕಾಗ್ನಿಸೆನ್ಸ್ ತಗೊಳ್ತಾರೆ ಹೇಳಿ? ಇದು ಈ ಲೋಕಾಯುಕ್ತರು ಅದು ನೋಡ್ಬಿಟ್ಟು ಹೈಕೋರ್ಟಲ್ಲೂ ಕೂಡ ಇವತ್ತು ಅದನ್ನು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಇದನ್ನು CBI ಕೊಡೋದು ನೆಸೆಸಿಟಿ ಇಲ್ಲ ಅಂತ. ಕಾನೂನು ಏನಿದೆ, ಇನ್ನು ಬೇರೆ ಬೇರೆ ತನಿಖೆಗಳೇನು ಅದು ಕಾನೂನುಬದ್ಧವಾಗಿ ನಡೀತವೆ.
ಸರ್, ರಿಗಾರ್ಡಿಂಗ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಬಗ್ಗೆ ಬಂದಾಗ ಶಿಕ್ಷಕರ ಕೊರತೆ ಇದೆ ಅಂತ ನೀವು ಓಪನ್ ಆಗಿ ಒಪ್ಕೊಂಡ್ರಿ.
ಹಾಂ ಹಾಂ
ಯಾಕೆ NEP 2020 ಇದರ ಅಡಿಯಲ್ಲಿ ಅದನ್ನ ಯಾಕೆ ಒಪ್ಕೊಳ್ತಿಲ್ಲ ಕರ್ನಾಟಕ ಸರ್ಕಾರ?
ಹಾಂ ಹಾಂ
ಒಂದು.
ಹಾಂ
ಎರಡನೇದು, ಈ ಪೋಸ್ಟ್ಗಳನ್ನ ಯಾಕೆ ತುಂಬಿಕೊಳ್ತಿಲ್ಲ?
ಅಲ್ಲ, ಒಂದು ನಿಮಿಷ. ಈಗ ನಾನು ಬಂದಮೇಲೆ ಸೃಷ್ಟಿಯಾಗಿದ್ದ, ನನಗಿಂತ ಮುಂಚೆ ಸೃಷ್ಟಿಯಾಗಿದ್ದು. ಒಂದು ನಿಮಿಷ ಇರಕ್ಕೆ ಹೇಳ್ರಿ ಅವ್ರಿಗೆ. 53,000 ಪೋಸ್ಟು ಖಾಲಿ ಇದ್ವು ಹಿಂದಿನ ಸರ್ಕಾರದವರು 3.5 ವರ್ಷದೊಳಗೆ. ಯಾಕಂದರೆ ದಯವಿಟ್ಟು ರವಿಯವರು ಇದ್ದಾರೆ, 3.5 ವರ್ಷಕ್ಕೆ 4,500 5,000, ಇದು ವಿಧಾನಸಭೆಯಲ್ಲೂ ಕೂಡ ಹೇಳ್ದೆ, 5,000 ಪೋಸ್ಟ್ನ ಅವ್ರು ತುಂಬಿದ್ರು. ನಾವು ಬಂದಮೇಲೆ ಅವ್ರು ಮಾಡಿರ್ತಕ್ಕಂಥ ನೋಟಿಫಿಕೇಶನ್ನ ನಾನು 13,000 ಟೀಚರ್ನ ತಗೊಂಡು ಈಗಾಗಲೇ ಕಳಿಸಿದ್ದೀನಿ. ಈಗ ಅವರ ಬೇಡಿಕೆ ಇಟ್ಟರು ಏನಂತ, ಟೀಚರ್ಸ್ ತಗೊಳ್ಳಿ ಅಂತ. ಅನುದಾನಿತ ಶಾಲೆಗೆ 9 ವರ್ಷದಿಂದ ತಗೊಂಡಿರಲಿಲ್ಲ, 5 ವರ್ಷಕ್ಕೆ ನಾನು ಕೊಟ್ಟಿದ್ದೀನಿ. ಇದು ಪ್ರೋಗ್ರೆಸ್ ತಾನೆ, ಒಂದೇ ಸತಿಗೆ ಮಾಡೋದಕ್ಕಾಗೋದಿಲ್ಲ. ಈ ಸತಿ 15,000 ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಂಡಿದ್ದೀನಿ. ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 6,000 ಚಿಲ್ಲರೆ ಏನಿದೆ ಖಾಲಿ, 80% ಫಿಲಪ್ ಮಾಡೋದಕ್ಕೆ ಅಲ್ಲೇನು ಕ್ಯಾಬಿನೆಟ್ ಮೀಟಿಂಗ್ ನಡೀತು ಕಲಬುರಗಿಯಲ್ಲಿ, ಅಲ್ಲೂ ಕೂಡ ಸ್ಯಾಂಕ್ಷನ್ ಆಗಲೇ ಕೊಟ್ಟಿದ್ದಾರೆ. So you have to give some time. 1 ವರ್ಷ 9 ತಿಂಗಳಾಗಿದೆ, 9ನೇ ತಿಂಗಳು ನಡೀತಾ ಇದೆ. ಸೊ ನನಗನ್ಸುತ್ತೆ ಕ್ರಮೇಣ ಶಿಕ್ಷಕರ ನೇಮಕಾತಿಯನ್ನು ಪ್ರಕ್ರಿಯೆಯನ್ನು ಭಾಳ ಸ್ಪೀಡಾಗಿ ನಾವು ಮಾಡ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ತೀವಿ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತದ್ರಲ್ಲಿ ರವಿಕುಮಾರ್ ಅವರು ಏನು ಈ ಥರ ಬಿಲ್ಡಿಂಗ್ ಕಟ್ಟಿದ್ದಾರೆ, ಇಡೀ ರಾಜ್ಯದಲ್ಲಿ ಲಕ್ಷಾಂತರ ನೂರಾರು ಕೋಟಿ ರೂಪಾಯಿ ಕೂಡ ಅಲ್ಲೂ ಬರ್ತಾ ಇದೆ. ಬೇರೆ ಬೇರೆ CSR ಫಂಡಿಂದ ದುಡ್ಡು ಬರ್ತಾ ಇದೆ. ADB ಬ್ಯಾಂಕಿಂದ 2,000 ಕೋಟಿ ಮೊನ್ನೆ ಕ್ಯಾಬಿನೆಟಲ್ಲೂ ಕೂಡ ಕ್ಲಿಯರ್ ಆಗಿ ಅದು ಕೂಡ KPS ಶಾಲೆಗೆ ಬರ್ತಕ್ಕಂಥ ಪ್ರೋಗ್ರೆಸ್ಸಲ್ಲಿದ್ದೀವಿ. ಹಿಂದಿರ್ತಕ್ಕಂಥದ್ದು ನಾನು ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ಅನಿವಾರ್ಯವಾಗಿ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅದು ನೆನ್ಪು ಮಾಡಿ ನನ್ನ ಜವಾಬ್ದಾರಿನ ಇವಾಗ ಏನಿದೆ ಅದನ್ನು ಮಾಡ್ತಕ್ಕಂಥ
ಹಳೆ ವಿದ್ಯಾರ್ಥಿಗಳಿಂದ ಭಾರಿ ಪ್ರತಿಕ್ರಿಯೆ ಕಂಡು ಬಂದಂತ, ಹಳೆ ವಿದ್ಯಾರ್ಥಿಗಳಿಂದ ಈ ಕೋಟ್ಯಾಂತರ ರೂಪಾಯಿ
ಹಾಂ, ತುಂಬ ಬರ್ತಾ ಅದೇ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಯಾಕೆಂದರೆ ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ, 39 ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಇದೆ, 36,000 ವಾಟ್ಸಪ್ ಗ್ರೂಪ್ ಮಾಡಿದ್ದಾರೆ. ಈಗ ರವಿಯವರು ಮಾಡಿರ್ತಕ್ಕಂಥ ಪ್ರಯತ್ನಕ್ಕೆ ಬೇರೆ ಕಡೆಯೂ ಇದು ಮಾಹಿತಿ ಹೋದಾಗ ನಾವು 500 ರೂಪಾಯಿಂದ 5 ಕೋಟಿವರೆಗೂ ಕಲೆಕ್ಷನ್ ಆಗಿರ್ತಕ್ಕಂಥದ್ದನ್ನು ವಿಡಿಯೋ ಮಾಡಿ ಎಲ್ಲ ವಾಟ್ಸಪ್ ಗ್ರೂಪ್ಗಳೆಲ್ಲ ಹಾಕಿದಾಗ ಬೇರೆಯವರಿಗೆ ಅದು ಇದು ಸರ್ಕಾರನೇ ಎಲ್ಲದೂ ಕೊಡೋದಲ್ಲ, ಸರ್ಕಾರದಿಂದ ಓದಿ ಇವತ್ತು ಶಾಸಕರಾಗಿ ರಾಜ್ಯದ ನಾಯಕರಾಗಿದ್ದಾರೆ, ಸರ್ಕಾರದ ಶಾಲೆಯಲ್ಲಿ ಓದಿ ದೇವೇಂದ್ರಪ್ಪರು ಕೂಡ ಒಂದು ಉನ್ನತ ಸ್ಥಾನದಲ್ಲಿ ಅವರು ಇರೋದ್ರಿಂದ ನಾನು ನಮ್ಮ ತಂದೆಯವ್ರು, ನಾನು ಕಾನ್ವೆಂಟಲ್ಲಿ ಓದಿದೆ, ನಮ್ಮ ತಂದೆಯವ್ರು ಓದಿದ ಸರ್ಕಾರಿ ಶಾಲೆ, ಆ ಸರ್ಕಾರಿ ಶಾಲೆಗೆ ನಾನು ಕೂಡ ನನ್ನ ಸಂಬಳದೊಳಗೆ 10 ಲಕ್ಷ ಕೊಟ್ಟಿದ್ದೀನಿ. ಅದೇ ನಮ್ಮ ಶಾಲೆ, ನಮ್ಮ ಜವಾಬ್ದಾರಿ. ನಮ್ಮ ಇದರೊಳಗೆ ಅಲ್ಲೂ ಸಹಕಾರ ತಗೊಳ್ಬೇಕಂತೆ. ಸ್ಪೀಡಪ್ ಮಾಡೋದಕ್ಕೆ ಪ್ರೋಸೆಸ್ಸು ನಾವು ಸಾಕಷ್ಟು ಹೊರಗಡೆಯಿಂದನೂ ಕೂಡ ದೇಣಿಗೆಗಳನ್ನು ಬರ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ರಾಜ್ಯದಲ್ಲಿ ಎಷ್ಟೋ ಕಡೆ ಸರ್ ಇನ್ನು ಸರ್ ಈಗ ಹಳೆ ವಿದ್ಯಾರ್ಥಿಗಳ ಸಂಘ ರಚನೆಗೆ
ಸರ್, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಜಗಳೂರು ಕ್ಷೇತ್ರಕ್ಕೆ ಸಂಬಂಧ
ಹಾಂ
SDMC ಅವರು ಮತ್ತೆ ಶಾಲಾ ಶಿಕ್ಷಕರು ಹಿಂದೇಟ್ ಹಾಕ್ತಿದ್ದಾರೆ, ಅದನ್ನ ಬೇಗ ಪ್ರೊಸೆಸ್ ಮಾಡ್ತಿಲ್ಲ ಅನ್ನುವಂಥ ಕೆಲವು.
ಹಾಂ ಇಲ್ಲ, ಯಾರು ನನಗಂತೂ ನೀವೇ ಫಸ್ಟ್ ಕೇಳ್ತಾ ಇರೋದು, ಹಂಗೇನಾರಿದ್ರೆ ಅದು ವಿಚಾರ ಮಾಡ್ತೀನಿ.
ಸರ್, ಜಗಳೂರು ಒಂದು ನಿಮಿಷ, ಜಗಳೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಸರ್.
ಹಾಂ
ಚಿಕ್ಕಬಟ್ನಹಳ್ಳಿ ಅಂತ ಶಾಲೆ ಇದೆ, ಇನ್ನೂ ಉದ್ಘಾಟನೆ ಆಗಿಲ್ಲ.
ಹಾಂ ಹಾಂ
ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ನಮ್ಮ ಶಾಸಕರು ಕೂಡ ಎಚ್ಚರಿಕೆ ನೀಡಿ ಅಲ್ಲಿ ನಾವು ಇದರ ವಿಧಾನಸಭೆಯಲ್ಲಿ ಎಚ್ಚರಿಕೆ ಕೊಟ್ಟು ಮಾತಾಡ್ತೀವಿ.
ಹಾಂ
ಇನ್ನೂ ಕೂಡ 10ರಿಂದ 15 ಲಕ್ಷ ರೂಪಾಯಿದು ಒಂದೇ ಒಂದು ಹನಿ ಕುಡಿಯೋ ನೀರಿಲ್ಲ ಸರ್. ಅಲ್ಲಿ ಶುದ್ಧ ಕುಡಿಯೋ ನೀರಿಲ್ಲ, ಶುದ್ಧ ಕುಡಿಯೋ ನೀರಿಲ್ಲ, ತುಂಬಾ ದೂರದಿಂದ ಬರ್ತಾ ಇದ್ದಾರೆ.
ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ನಾವು ಯೂಶಲಿ ಶುದ್ಧ ಕುಡಿಯೋ ನೀರ್ದು ಯೂಶಲಿ ಜಿಲ್ಲಾ ಪಂಚಾಯತಿಯಿಂದ ಎಲ್ಲ ಕಡೆನೂ ಸಹಕಾರ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಇಲ್ಲ ಮೊರಾರ್ಜಿ ಸ್ಯಾಂಕ್ಷನ್
ನೀವು ಓಕೆ, DC ಅವರು ಇದ್ದಾರೆ, ಸ್ಯಾಂಕ್ಷನ್ ಆಗಿದ್ದಾರೆ, ಅದು ಅನುಷ್ಠಾನ ಮಾಡೋದ್ರಲ್ಲಿ ಆದಷ್ಟು ಬೇಗ ಮಾಡ್ತಕ್ಕಂಥ.
ಪ್ರಾರಂಭ ಮಾಡ್ಬೇಕಂತ ಈ ಹಿಂದೆ
ಹಾಂ,
ಏಕಲವ್ಯ ಶಾಲೆ.
ಏಕಲವ್ಯ ಶಾಲೆಯ ಪ್ರಾರಂಭ ಮಾಡ್ಬೇಕಂತ ಈ ಹಿಂದೆ ಇರ್ತಕ್ಕಂಥ MP ಅವರು ಒತ್ತು ಇದು ಭೂಮಿ ಪೂಜೆ ಮಾಡಿದ್ರು ಸರ್. ಒಟ್ಟು ಇದುವರೆಗೂ ಅದೇನು
ಅದು ಒಂದು ನಿಮಿಷ, ಜಾಗ ಕೊಟ್ಟಿದ್ದಾರಂತೆ, ಜಾಗ ಕೊಡೋದು ನಮ್ಮ ಕೆಲಸ ಆಗಿತ್ತು. ಸೆಂಟ್ರಲ್ ಗೌರ್ಮೆಂಟಿಂದ ಅದು ಪ್ರಕ್ರಿಯೆಯನ್ನು ಆಗಲಿಕ್ಕೆ DC ಅವರು ಈಗ ಕಳಿಸಿದ್ದಾರೆ.
ಸರ್, ಶಾಸಕರು ಈ ಹಿಂದೆ ಈಗೇನು ನಮಗೆ ಮಳೆ ಹಿಂದೆ ಮಳೆ ಬಂದು ಎಲ್ಲ ಶಾಲೆಗಳು ಕಟ್ಟಡ ಬೀಳ್ತಾವಂತ ಶಾಸಕರು ಬಹಳ ಶಾಲೆ ಅಭಿವೃದ್ಧಿ ಪಡಿಸಿದ್ದಾರೆ.
ಬೇಕಾದ್ರೆ
ಬಟ್ ಅವರು ಇನ್ನು ಅನುದಾನ ಶಾರ್ಟೇಜ್ ಆಗ್ತಿದೆ.
ಇಲ್ಲ, ಇಡೀ ಇಡೀ ಎಲ್ಲ ಅನುದಾನ ಶಾರ್ಟೇಜ್ ಅಲ್ಲ, ಇಡೀ
ಬಹಳ ಶೌಚಾಲಯಗಳು ಮತ್ತೆ ಶಾಲಾ ಕಟ್ಟಡಗಳು ಬಹಳ ಇದಾಗಿಬಿಟ್ಟಿದೆ.
ರಾಜ್ಯದಲ್ಲಿ ಈ ಸತಿ ಅತಿ ಹೆಚ್ಚು ಮಳೆ ಮತ್ತು ಅದು ವಿಸ್ತರಣೆಯೂ ಕೂಡ ಜಾಸ್ತಿ ಆಯಿತು. ನಮ್ಮ ಮಲೆನಾಡು ಭಾಗದಲ್ಲಿ ಇನ್ನೂ ವರ್ಷದಲ್ಲಿದ್ದೀವಿ ನಾವು. ಅದು ಸರಿ ಮಾಡ್ತಕ್ಕಂಥದ್ದು ಕೊರತೆಗಳು ಬೇಕಾದಷ್ಟಿದ್ದಾವೆ. ಈ ಸತಿನೂ ಕೂಡ ಸುಮಾರು 5,000 ಹೊಸ ಕೊಠಡಿಗಳನ್ನು ಬೇಡಿಕೆಯನ್ನು ಇಟ್ಟಿದ್ದೀವಿ. ಈ ಬಜೆಟಲ್ಲಿ ಇನ್ನೊಂದು ಒಂದು ತಿಂಗಳೊಳಗೆ ಗೊತ್ತಾಗ್ತದೆ. ಮತ್ತು ನಾನು ಹೊರಗಡೆಯಿಂದನೂ ಕೂಡ ಈ ಅಜೀಂ ಪ್ರೇಮ್ಜಿ 1591 ಕೋಟಿ ಏನು ಕೊಡ್ತಾರೆ, ಅದು ಸರ್ಕಾರದ ಹಣ ಅಲ್ಲ, ಟ್ಯಾಕ್ಸ್ ಹಣ ಅಲ್ಲ. ಇಂಥ ವ್ಯವಸ್ಥೆಯಲ್ಲಿ ಸಾಕಷ್ಟು ಜನರು ಮುಂದಾಳತ್ವದಲ್ಲಿ ಬರ್ತಾ ಇದ್ದಾರೆ. ಬೇರೆಯವ್ರ ಸಹಕಾರ ತಗೊಂಡು ನಾವು ಮಾಡಬೇಕಾಗತ್ತೆ. ಸಮಸ್ಯೆಗಳು ಭಾಳ ದೊಡ್ಡದಿದೆ ಅಂತೇಳಿ ನುಣ್ಸ್ಕೊಳ್ತಕ್ಕಂಥದ್ದಲ್ಲ, ಅದಕ್ಕೆ ಪರಿಹಾರ ಸರ್ಕಾರ, ಹೊರಭಾಗಿತ್ವ ಮತ್ತೆಲ್ಲ ನಮ್ಮ ಜನಪ್ರತಿನಿಧಿಗಳ ಸಹಕಾರದಿಂದ ಮಾಡ್ತಕ್ಕಂಥದ್ದು.
ಸರ್, ಈ ಸರಿ ಬಜೆಟ್ನಲ್ಲಿ ಹೊಸದು ಏನಾದ್ರು ಶಿಕ್ಷಣ ಇಲಾಖೆಗೆ ಏನಾದ್ರು?
ಹಾಂ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂದಿದ್ದಾರೆ ನನಗೆ. ನಾನಂತೂ ಅದು ಮಾಡ್ತೀನಿ. ಇಂಥ ಪ್ರಶ್ನೆಗಳು ನೀವು ಕೇಳೋದನ್ನ ನನಗೆ ನಿಲ್ಲಿಸ್ಬಿಡಿ ಅಷ್ಟೇ. ನಿಮಗೆ ಬಾಯಿ ಮುಚ್ಚಿ ಅಂತ ಹೇಳಲ್ಲ, ನೀವು ಬಾಯಿ ಎಷ್ಟಾದ್ರೂ ಕೇಳಿ, ನಾನಂತೂ ಬಾಯಿ ಮುಚ್ಕೊಂಡೇ ಇರೋದು.